ಉತ್ತರ ಕರ್ನಾಟಕದ ಪ್ರತಿಭೆ ಮಾಳು ನಿಪನಾಳ್ ಈಗ ಯೋಗರಾಜ್ ಭಟ್ ಟೀಮ್ ಸೇರಿಕೊಂಡಿದೆ. ಆ ಮೂಲಕ ಯೋಗರಾಜ್ ಭಟ್ ಚಿತ್ರದ ಒಂದು ಹಾಡನ್ನು ಕೂಡ ಅವರು ಹಾಡಿದ್ದಾರೆ. ಹೌದು ಸ್ನೇಹಿತರೆ, ಶಿವಣ್ಣ ಮತ್ತು ಪ್ರಭುದೇವ್ ಅಭಿನಯಿಸಿದ ಕರಟಕ ದಮನಕ ಚಿತ್ರದಲ್ಲಿ ಒಂದು ಮೋಸ್ಟ್ ಪಾಪ್ಯುಲರ್ ಹಾಡನ್ನು ಮಾಳು ನಿಪನಾಳ್ ಅವರು ಹಾಡಿದ್ದಾರೆ. ಪ್ರಸಿದ್ಧ ನಿರ್ದೇಶಕರಾದ ಯೋಗರಾಜ್ ಭಟ್ ಅವರು ಮಾಳು ನಿಪನಾಳ್ ಅವರ ಹತ್ತಿರ ಈ ಹಾಡನ್ನು ಹಾಡಿಸಿದ್ದಾರೆ. ಈ ಹಾಡು ಈಗಾಗಲೇ ಎಲ್ಲ ಕಡೆ ವೈರಲ್ ಆಗ್ತಿದೆ. ಉತ್ತರ ಕರ್ನಾಟಕದಲ್ಲಂತೂ ಮಾಳು ನಿಪನಾಳ್ ಅವರಿಗೆ ಒಳ್ಳೆಯ ಹೆಸರಿದೆ. ನೀವೀಗ ಅವರ ಹಳೆ ಹಾಡನ್ನು ಕೇಳಿರ್ತೀರ, ನಾ ಡೈವರ ನೀ ಲವ್ವರ ಅನ್ನೋ ಹಾಡು ದೊಡ್ಡ ಮಟ್ಟಿನ ಯಶಸ್ಸನ್ನು ಕೂಡ ಪಡೆದಿದೆ. ಅವರಿಗೆ ಆ ಹಾಡಿಂದ ದೊಡ್ಡ ಮಟ್ಟಿನ ಹೆಸರು ತಂದಿದೆ. ಹಾಗಾಗಿ ಯೋಗರಾಜ್ ಭಟ್ ಅವರು ಅವರ ಮೂಲಕ ಈ ಹಾಡನ್ನು ಹಾಡಿಸಿದ್ದಾರೆ.